ರಾಜ್ಯ ಸರ್ಕಾರಿ ನೌಕರರ ಸಂಘದ ಸಭೆ, ನೌಕರರ ಶ್ರೇಯೋಭಿವೃದ್ಧಿಗೆ ಸಂಘದಿಂದ ಪ್ರಾಮಾಣಿಕ ಪ್ರಯತ್ನ, ಅಧ್ಯಕ್ಷ ಎಸ್.ಎಸ್. ಭಾವಿ. ಸಂಘದಿಂದ ತಾಲೂಕಿನ ಎಲ್ಲ ನೌಕರರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಅವರ ಶ್ರೇಯೋಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಲಿದ್ದೇವೆ. ಸಂಘದ ತಾಲೂಕಾ ಘಟಕ ಪ್ರಾರಂಭಗೊಂಡ ನಂತರ ಮೊದಲ ಸಭೆ ಇದಾಗಿದ್ದು, ಮುಂದಿನ ದಿನಗಳಲ್ಲಿ ಸಂಘವನ್ನು ಇನ್ನಷ್ಟು ಬಲಪಡಿಸಲಾಗುವುದೆಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕಾಧ್ಯಕ್ಷ ಎಸ್.ಎಸ್. ಭಾವಿ ತಿಳಿಸಿದ್ದಾರೆ. ಅವರು ಬುಧವಾರ ದಿನಾಂಕ 24ರಂದು ಪಟ್ಟಣದ ಶಾಂತಿಸಾಗರ್ ಶಾಲೆಯ ಸಭಾಭವನದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕಾಗವಾಡ ತಾಲೂಕಾ ಘಟಕದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಸಂಘದ ಅಂದಾಜು ಆಯವ್ಯಯಗಳ ಅನುಮೋದನೆಗೆ ಪ್ರಸ್ತುತಪಡಿಸಿ ಲೆಕ್ಕಪತ್ರಗಳನ್ನು ಮಂಡಿಸಿ ಅಡಿಟ್ ವರದಿ ಓದುತ್ತಾ ಮಾತನಾಡುತ್ತಿದ್ದರು.
ನಮಃ. 2023-24 ಹಾಗೂ 24-25ನೇ ಸಾಲಿನ ಸರ್ಕಾರಿ ನೌಕರರ ಸಂಘ ತಾಲೂಕಾ ಶಾಖೆ ಕಾಗವಾಡ ಶೈಕ್ಷಣಿಕ ವಿಲೇಜ್ ಚಿಕ್ಕೋಡಿ ಇದರ ಒಂದು ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ.
ಫೋಟೋ ತೆಗೀರಿ.
ಈ ಸಭೆ ಈ ಹಿಂದೆ 7 ವರ್ಷಗಳ ಕಾಲ ಮಾಜಿ ಅಧ್ಯಕ್ಷರು ನಮ್ಮ ಆತ್ಮೀಯ ಸ್ನೇಹಿತರು ಗೌಡಪ್ಪ ಸಡ್ಡಿಯವರು ಅಧ್ಯಕ್ಷರಾಗಿದ್ದರು. ಅವರು ಕೂಡ ಬಹುತೇಕ ನಡ್ಸ್ಕೊಂಡು ಬಂದಿದ್ದಾರಂತ ನನಗೆ ಅನಿಸ್ತಾ ಇದೆ. ಇರಲಿ, ನಮ್ಮ ರಾಜ್ಯ ಸಂಘದ ಬೆಂಗಳೂರು ಕೇಂದ್ರ ಸಂಘ 2024ರಂದು ಎಲ್ಲ ಪದಾಧಿಕಾರಿಗಳ ಪದಗ್ರಹಣ ಮಾಡಿದ್ದೀವಿ. ಬರುವ ಜನವರಿಗೆ ನಮ್ಮ ಸಂಘ ಅಸ್ತಿತ್ವಕ್ಕೆ ಬಂದು ಒಂದು ವರ್ಷ ಆಗ್ತಾ ಇದೆ. ಅದಕ್ಕೆ ರಾಜ್ಯಾಧ್ಯಕ್ಷರ ಒಂದು ಆಜ್ಞೆಯಂತೆ ನಾವಿವತ್ತು ಕಾಗವಾಡದ ವಾರ್ಷಿಕ ಮಹಾಸಭೆಯನ್ನು ಮಾಡ್ತಾ ಇದ್ದೇವೆ. ಈ ಸಭೆಯ ಮಾಡುವ ಉದ್ದೇಶ ಏನಂದ್ರೆ, ಸರ್ಕಾರದವರ ನೌಕರಿಗೆ ಒಳ್ಳೆಯದನ್ನು ಮಾಡೋದು, ಏನಾದರೂ ಕೆಲಸ ಕಾರ್ಯಗಳನ್ನು ಮಾಡೋದು. ಈಗಾಗಲೇ ನಮ್ಮ ಸಂಘ ನಾವು ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ, ನಾವು ತಮಗೆಲ್ಲ ಗೊತ್ತೈತೆ. ಸುಮಾರು ನಾವು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲು 16 ನಂಬರ್ ಹಿಡಿದು ಆಮೇಲೆ ಮೆಡಿಕಲ್ ಬಿಲ್ಗಳನ್ನು ಕೂಡ ಹಲವಾರು ಜನರಿಗೆ, ಶಿಕ್ಷಕರಿಗೆ ಆಗಿರ್ಬೋದು, ಹೊರಗಿನ ಇಲಾಖೆ ನೌಕರಿಗೆ ಆಗಿರ್ಬೋದು ಮಾಡ್ತಾ ಇದ್ದೇವೆ. KGID ಹೊಸ ಬಾಂಡ್ಗಳನ್ನು ಪಾಲಿಸಿಗಳನ್ನ ಮಾಡಿಕೊಡ್ತಾ ಇದ್ದೇವೆ. ಆಮೇಲೆ KGID ಲೋನ್ಗಳ ಅರ್ಜಿಗಳನ್ನು ಕೂಡ ಹಾಕಿ ಕೊಡ್ತಾ ಇದ್ದೇವೆ. ಹಿಂಗೆ ಅನೇಕ ರೀತಿಯಲ್ಲಿ ನಾವು ನೌಕರ ಸಂಘ ಮತ್ತು ನಮ್ಮ ಕಾಗವಾಡ ತಾಲೂಕಿನ ಶಿಕ್ಷಕ ಸಂಘದವರು ಕೂಡ, ನಮ್ಮ ನೌಕರ ಸಂಘ ಶಿಕ್ಷಕ ಸಂಘ ಎರಡೂ ಸಹಯೋಗದಲ್ಲಿ ಎರಡೂ ಸಂಯುಕ್ತವಾಗಿ ಕೆಲಸ ಕಾರ್ಯಗಳು ಮಾಡ್ಕೊತಾ ಬರ್ತಾ ಇದೆ. ಕಳೆದ ಬಹಳ ವರ್ಷಗಳಿಂದ ನಾವು ಕೆಲಸ ಮಾಡ್ತಿದ್ವಿ, ಈಗ ಅಷ್ಟೇ ಅಲ್ಲ, ಆ ಒಂದು ಕೆಲಸದ ಪ್ರತಿಫಲವಾಗಿಯೇ ನಾವಿವತ್ತು ಸಂಘವನ್ನು ನಮ್ಮ ನಮ್ಮ ಸುಪರ್ದಿಗೆ ಬಂದಿದೆ ಅಂತ ಹೇಳಿದರೆ ಇನ್ನೂ ಅತಿಶಯ. ಅದೇ ಒಂದು ಪ್ರತಿಫಲವೇ ನಾವು ಇವತ್ತು ಸಂಘದ ಪದಾಧಿಕಾರಿಗಳಕ್ಕೆ ಕಾರಣ ಆಗಿದ್ದೀವಿ ಅಂತ ಹೇಳ್ತಾ ಇದ್ದೀನಿ. ಇರಲಿ, ಒಟ್ಟಿನಲ್ಲಿ ನಮ್ಮ ಸಂಘದ ಬೈಲಾ ಪ್ರಕಾರ ಇವತ್ತು ಏನು ಸೇವೆ ಮಾಡ್ತಾ ಇದ್ದೀವಲ್ಲ, ತಾವೆಲ್ಲರೂ ಬಂದಿದ್ದಕ್ಕಾಗಿ ನಾ ಬಹಳಷ್ಟು ಸಂತೋಷ ವ್ಯಕ್ತಪಡಿಸ್ತಾ ತಮ್ಮೆಲ್ಲರ ಆಗಮನಕ್ಕಾಗಿ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಕಾರ್ಯಕ್ರಮವನ್ನ ಸಸಿಗೆ ನೀರೆರೆದು ಚಾಲನೆ ನೀಡಲಾಯಿತು.
ಮುಖಾಂತರ ಸಸಿಗೆ ನೀರೆರೆಯುವ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಮಹಾಸಭೆಯ ಕಾರ್ಯಕ್ರಮದ ಉದ್ಘಾಟನೆ.
ನಂತರ ಆಗಮಿಸಿದ್ದ ಎಲ್ಲರನ್ನೂ ಸನ್ಮಾನಿಸಿ ಸ್ವಾಗತಿಸಲಾಯಿತು. ಅದಾದ ನಂತರ ನೂತನವಾಗಿ ರಾಜ್ಯ ಪರಿಷತ್ ಸದಸ್ಯರಾಗಿ ಮೋಹನ್ ಶಿರ್ಗಾಮಿ, ಹಿರಿಯ ಉಪಾಧ್ಯಕ್ಷರಾಗಿ ರವೀಂದ್ರ ನಾಂಧನಿ, ಸಂಘಟನಾ ಕಾರ್ಯದರ್ಶಿಯಾಗಿ ಕೆಡಿ ಬಿರಾದಾರ್ ಇವರಿಗೆ ಪ್ರಮಾಣ ಪತ್ರ ನೀಡಿ ಗೌರವಿಸಲಾಯಿತು. ಈ ವೇಳೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕಾಧ್ಯಕ್ಷ ಎಂಜಿ ಸಂಕ್ಪಾಳ್, ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆರೋಗ್ಯಾಧಿಕಾರಿ ಡಾಕ್ಟರ್ ಪುಷ್ಪಲತಾ ಸುನ್ನದ್ಕಲ್, ಪಶುವೈದ್ಯಾಧಿಕಾರಿ ಡಾಕ್ಟರ್ ಅಭಿನಂದ್ ಪಾಟೀಲ್ ಸೇರಿದಂತೆ ಅನೇಕರು ಮಾತನಾಡಿ ತಮ್ಮ ಅನಿಸಿಕೆ ಹಂಚಿಕೊಂಡರು.
ಪ್ರಪ್ರಥಮವಾಗಿ ಇಲ್ಲಿ ವಾರ್ಷಿಕ ಸರ್ವಸಾಧಾರಣ ಸಭೆ ನಡೆಸ್ತಿದೆ. ಇದು ನಮ್ಮ ಕೌತುಕಾಸ್ಪದ. ಯಾಕಂದ್ರೆ ಆಕ್ಚುಲಿ ನಮ್ಮ ಎಲ್ಲ ಶಿಕ್ಷಕ ಬಳಗ ಬಹಳ ಸಂಖ್ಯೆಯಲ್ಲಿ ಬರ್ತಿದ್ರು. ಆದರೂ ನಿಮ್ಗೆ ಗೊತ್ತಿದೆ, ಸಾಮಾಜಿಕ ಸಮೀಕ್ಷೆ ಗಣತಿ ಇರೋದ್ರಿಂದ, PLO already training ಇರೋದ್ರಿಂದ, ಮತ್ತು ಮೇಲಿಂದ ನಿನ್ನೆ ಅವ್ರು ಏನು ಆದೇಶ ಮಾಡ್ಯಾರಂದ್ರೆ, ಯಾವುದೇ ಪರಿಸ್ಥಿತಿಯಲ್ಲಿ ನಾವು ಗಣತಿ ಚಾಲನೆ ಮಾಡಬೇಕಾದಾಗ ಪಾಪ ಅವರು ಎಲ್ಲ ಶಿಕ್ಷಕರೇ ತಮ್ಮ ತಮ್ಮ ಕೆಲಸದಲ್ಲಿ ವ್ಯಸ್ತ ಇರೋದ್ರಿಂದ, ಆದರೂ ಕೂಡ ಅವರು ಎಲ್ಲ ಸಮಸ್ತ ಶಿಕ್ಷಕರು, ಯಾಕಂದ್ರೆ ಇದು ಇರೋದು ನಮ್ಮ ನೌಕರ ಸಂಘ ಸುಧಾ ನಮ್ಮ ಎಲ್ಲ ಶಿಕ್ಷಕರ ಆಶೀರ್ವಾದದಿಂದ ನಾವು ಚಾಲ್ತಿಯಲ್ಲಿ ಬಂದಿವೆ. ಎಲ್ಲರೂ ನಮ್ಮ ಶುಭ ಸಂದೇಶ ಅವರು ಕೂಡ ಒಳ್ಳೆಯವರು ಹೇಳಿದ್ದಾರೆ. ಇದೇ ಪ್ರಕಾರ ನಮ್ಮ ಒಳ್ಳೆಯ ಈ ಸಂಘದಲ್ಲಿ ಮುಂದಿನ ಭವಿಷ್ಯದಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಎಲ್ಲ ವ್ಯವಸ್ಥೆ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಉತ್ತಮವಾಗಿ ಅಂದರೆ ಆಕ್ಟಿವ್ ಆಗಿ ಪಾರ್ಟಿಸಿಪೇಷನ್ ನಾನು ನೋಡ್ತಾ ಇದ್ದೀನಿ. ಯಾವಾಗಲೂ ನಾವು ನೌಕರ ಸಂಘದ ಈ ಬರ್ತಾರ, ಮೆಂಬರ್ಸ್ ಆಗ್ತಾರ, ಹೋಗ್ತಾರ, ಬರೀ ಜಸ್ಟ್ ಹಿಂಗೆ ಇದು ಮಾಡಿ ಹೋಗ್ತಿದ್ರು. ಆದರೆ ನಾನು ಸತತವಾಗಿ ಒಂದು ವರ್ಷದಿಂದ ನೋಡ್ತಾ ಇದ್ದೀನಿ, ಭಾವಿ ಸರ್ ಅವರು ಕಾಂಟ್ಯಾಕ್ಟ್ನಲ್ಲಿದ್ದಾರೆ. ಆಮೇಲೆ ನಮ್ಮ ಆರೋಗ್ಯ ಇಲಾಖೆಯಿಂದ ಕೂಡ ಮೆಂಬರ್ಸ್ ಇವರು ವಿಶಾಲ್ ಮಾಳ್ವಂಕರ್ ಅಂತವರು ಕೂಡ ಇದ್ದರು. ಅವಾಗನೇ ಗೊತ್ತಾಗಿದ್ದು ಕಾಗವಾಡ ಘಟಕ ಇಷ್ಟು ಆಕ್ಟಿವ್ ಆಗಿದೆ ಅಂತ ಹೇಳಿ. ಅದಕ್ಕೆ ನಾನು ಪ್ರಥಮವಾಗಿ ಅದಕ್ಕೆ ಅಭಿನಂದನೆಗಳನ್ನು ತಿಳಿಸ್ತೇನೆ.
ಸಾಕಷ್ಟು ಎಲ್ಲ ಎಜುಕೇಷನ್ ಡಿಪಾರ್ಟ್ಮೆಂಟ್ದವರು ಶಿಕ್ಷಕರೇ ಇದ್ದೀರಿ, ಅವ್ರ ಮುಂದೆ ನನಗೆ ಮಾತಾಡ್ಬೇಕಂತಂದ್ರೆ. ಆಮೇಲೆ ಇದೇ ರೀತಿ ಮುಂದುವರೆದು ಆಮೇಲೆ ಒಂದು ವಾಟ್ಸಪ್ ಗ್ರೂಪ್ನಲ್ಲಿ ಕೂಡ ಎಲ್ಲನೂ ಶೇರ್ ಮಾಡ್ತಾ ಇರ್ತಾರೆ, ಅಪ್ಡೇಟ್ ಮಾಡ್ತಾನೆ ಇರ್ತಾರೆ. ಸೊ ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ತಾವು ಸ್ಪಂದಿಸಿ ಅದನ್ನು ಬಗೆಹರಿಸ್ತೀರಿ ಅನ್ನೋ ಒಂದು ಆಶ್ವಾಸನೆ ನನಗಿದೆ. ಇದೇ ರೀತಿ ಪ್ರತಿ ವರ್ಷವೂ ಒಳ್ಳೆಯದಾಗಿ ನಡೀಲಿ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಸೈಂಟಿಸ್ಟು ಏನಂದ್ರೆ ರೇಬಿಸ್ ರೋಗ ವೈರಸ್ನಿಂದ ಹರಡತ್ತಂತ ಕಂಡುಹಿಡಿದ್ರು. ಆಮೇಲೆ ಮಹಾನ್ ವಿಜ್ಞಾನಿ ಆದಂಥ ಲೂಯಿಸ್ ಪಾಶ್ಚರ್ ಅವರು ರೇಬಿಸ್ ವೈರಸ್ ಮೆದುಳನ್ನು ಪ್ರವೇಶ ಮಾಡಿ ಅಲ್ಲಿ ರೋಗ ಉಂಟು ಮಾಡತ್ತಂತ ಕಂಡುಹಿಡಿದ್ರು. ಮತ್ತು ಅದೇ ಸೈಂಟಿಸ್ಟ್ ಅವರು ರೇಬಿಸ್ ರೋಗದ ವಿರುದ್ಧ ಸಹ ಲಸಿಕೆಯನ್ನು ಕಂಡುಹಿಡಿದ್ರು. ಪ್ರತಿ ವರ್ಷ ಸೆಪ್ಟೆಂಬರ್ 28ನೇ ತಾರೀಕನ್ನು ವಿಶ್ವ ರೇಬಿಸ್ ದಿನಾಚರಣೆ ಅಂತ ಆಚರಣೆ ಮಾಡ್ತಾರೆ. ಇದೇ ದಿವಸ ಅವರು ಸ್ವರ್ಗಸ್ಥರಾದಂಥ ದಿನ. ಆಮೇಲೆ ಈ ರೋಗ ಯಾವ ಪ್ರಾಣಿಗಳಲ್ಲಿ ಮತ್ತು ಕಾಣಿಸ್ಕೊಳತ್ತಂದ್ರ ವಾರ್ಮ್ ಬ್ಲಡೆಡ್ ಅನಿಮಲ್ಸ್, ಅಂದ್ರೆ ಎಲ್ಲ ಸಸ್ತನಿಗಳಲ್ಲಿ ಈ ರೇಬಿಸ್ ರೋಗ ಕಾಣಿಸ್ಕೊಳುತ್ತೆ. ಎಸ್ಪೆಷಲಿ ಯಾವುದು ಆಕಳು, ಎಮ್ಮೆ, ಕುರಿ, ಮೇಕೆ, ನಾಯಿ, ತೋಳ, ಹಂದಿ ಎಲ್ಲ ವಾರ್ಮ್ ಬ್ಲಡೆಡ್ ಅನಿಮಲ್ಸ್ ಅಲ್ಲಿ ಈ ರೋಗ ಕಾಣಿಸ್ಕೊಳ್ಳುತ್ತೆ.
ಈ ವೇಳೆ ಬಿಆರ್ಪಿ ರವೀಂದ್ರನಾಥನಿ, ಸಂಘದ ಉಪಾಧ್ಯಕ್ಷೆ ಆಕಾಶಿ ಲಾಟ್ವಡೆ, ಸಾಂಸ್ಕೃತಿಕ ಕಾರ್ಯದರ್ಶಿ ಸುಜಾತಾ ಪಾಟೀಲ್, ಜಿಪಿಟಿ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸುಕುಮಾರ್ ಬಾಳಿಕಾಯಿ, ಪದಾಧಿಕಾರಿಗಳಾದ ಗುಲಾಬ್ ಮಾಂಜ್ರಿ, ಆನಂದ್ ಮೇತ್ರಿ, ಅಪ್ಪು ಕೋಳಿ, ಆನಂದ್ ಕಂಬಾರ್, ಅಮ್ಸಿದ್ ಖೋತ್, ಅಶೋಕ್ ಮಗ್ದುಮ್, ಎಸ್ಟಿ ನಾಂದ್ರಿ, ಡಿಕೆ ಹಿರೇಮಠ್ ಸೇರಿದಂತೆ ರಾಜ್ಯ ನೌಕರರ ಸಂಘದ ಸದಸ್ಯರು ಉಪಸ್ಥಿತರಿದ್ದರು. ಯುಪಿ ರಾಯ್ಮಾನೆ ಪ್ರಾರ್ಥನೆ ಗೀತೆ ಹಾಡಿದರು. ಎಎಂ ಮಗ್ದುಮ್ ಸ್ವಾಗತಿಸಿದರು.
ಎಸ್.ಎಸ್. ಭಾವಿ ಸರ್ ಅವರನ್ನು ಕೂಡ ಎಲ್ಲರ ವತಿಯಿಂದ ತುಂಬ ಹೃದಯ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಗೌರವ ಅಧ್ಯಕ್ಷರಂತಹ ಅಭಿನಂದನ್ ಪಾಟೀಲ್ ಸರ್ ಅವರನ್ನು ಕೂಡ ಎಲ್ಲರ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ.
ಎಂಎಲ್ ಹುಲ್ಲೋಳಿ ನಿರೂಪಿಸಿದರು.
ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಶ್ರೀ ಅಭಿನಂದನ್ ಪಾಟೀಲ್, ಗೌರವಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕಾ ಘಟಕ ಕಾಗವಾಡ ಇವರಿಗೆ ಶ್ರೀ ಮಹೇಶ್ ಹುಲ್ಲೋಳಿ ಸರ್ ಇವರು ಸತ್ಕಾರ ಮಾಡಬೇಕೆಂದು ಕೇಳಿ.
ಎಸ್ಟಿ ನಾಂದ್ರಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.